ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತಿನ ಅವಧಿಯೊಳಗೆ ಏನ್ ಮಾಡೋಣ ಎಂಟನೇ ತರಗತಿ ಪದ್ಯ ಎರಡು ಯಾವ್ದಂದ್ರ ಭಾರತೀಯತೆ. ಈ ಒಂದು ಭಾರತೀಯತೆ ಪದ್ಯದ ಕುರಿತು ತಿಳಿದುಕೊಳ್ಳೋಣ. ಈ ಒಂದು ಭಾರತೀಯತೆ ಪದ್ಯವನ್ನು ಬರೆದವರು ಯಾರಂದ್ರೆ ಕೆ ಎಸ್ ನರಸಿಂಹಸ್ವಾಮಿ. ಇವರು ಈ ಒಂದು ಭಾರತೀಯತೆ ಎಂಬ ಒಂದು ಪದ್ಯವನ್ನ ಭಾರತೀಯರು ಯಾವ ರೀತಿಯಾಗಿ ಏಕತೆಯನ್ನು ಹೊಂದಿದಾರ, ಒಗ್ಗಟ್ಟೈತಿ ಅನ್ನೋದ್ರ ಕುರಿತು ಹೇಳಿದಾರ. ಅಷ್ಟೇ ಅಲ್ಲದೆ ಈ ಒಂದು ಭಾರತೀಯತೆ ಪದ್ಯದ ಪ್ರಮುಖ ಸಾರಾಂಶ ಏನಪ್ಪಾ ಅಂದ್ರ ಭಾರತ ದೇಶದ ಸಾಂಸ್ಕೃತಿಕ ಪರಂಪರೆ ಆಗಿರ್ಬೋದು, ಅವರ ಪ್ರಕೃತಿಯ ಸೌಂದರ್ಯ ಆಗಿರ್ಬೋದು, ಅವರ ಜೀವನ ಶೈಲಿ, ಅವ್ರು ಯಾವ ರೀತಿ ಸಂಸ್ಕೃತಿಯೊಳಗೆ ಭಿನ್ನತೆಯನ್ನು ಹೊಂದಿದ್ದಾರೆ, ಅವರಲ್ಲಿರ್ತಕ್ಕಂಥ ದೇಶಭಕ್ತಿ, ಅವರ ತ್ಯಾಗ, ಅವರ ಒಂದು ಪರೋಪಕಾರ ಪರೋಪಕಾರ ಅವರ ಒಳ್ಳೆಯ ಬುದ್ಧಿಗಳ ಕುರಿತು ಏನ್ ಮಾಡಿದಾರೆ ಅಂದ್ರೆ ಹೇಳಿಕೊಟ್ಟಾರ. ಅದರ ಮೂಲಕ ತಿಳ್ಕೊಬಹುದು ನಾವು ಭಾರತೀಯರು ಯಾವ ರೀತಿಯಾಗಿ ಇದೀವಿ ಮತ್ತು ಭಾರತೀಯರ ಅಲ್ಲಿರ್ತಕ್ಕಂಥ ಒಗ್ಗಟ್ಟನ್ನ ನಾವು ತಿಳ್ಕೊಬಹುದು. ಹಂಗಾದ್ರೆ ಈಗ ಈ ಭಾರತೀಯತೆ ಪದ್ಯವನ್ನ ಬರೆದಿರ್ತಕ್ಕಂತಹ ಕವಿ ಪರಿಚಯವನ್ನ ಮಾಡೋಣ. ಅದಕ್ಕಿಂತ ಪೂರ್ವದಲ್ಲಿ ಮಕ್ಕಳೇ, ಇಲ್ಲಿರುವ ಚಿತ್ರವನ್ನ ನೀವು ಗಮನಿಸಿ. ಮಕ್ಕಳೇ, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಏನಪ್ಪಾ ಅಂದ್ರೆ ಸೈನಿಕರಿದ್ದಾರೆ, ಅವರು ನಮ್ಮ ದೇಶಕ್ಕಾಗಿ ಹೋರಾಡಿದ್ದಾರೆ. ಅಷ್ಟೇ ಅಲ್ಲದೆ ಇಲ್ಲಿ ಏನೈತೆ ಅಂದ್ರೆ ನಮ್ಮ ಭಾರತದ ಧ್ವಜ, ನಮ್ಮ ಯಾವ ರೀತಿ ಕೇಸರಿ, ಬಿಳಿ, ಹಸಿರು ನಡುವೆ ಅಶೋಕ ಚಕ್ರವಿದೆ. ಅಷ್ಟೇ ಅಲ್ಲದೆ ನಮ್ಮ ಸ್ವಾತಂತ್ರ್ಯಕ್ಕಾಗಿ ಹೋರಾ ಹೋರಾಡಿರ್ತಕ್ಕಂತ ಮಹಾನ್ ವ್ಯಕ್ತಿಗಳಿದ್ದಾರೆ. ಅವ್ರು ಯಾರಪ್ಪಾ ಅಂದ್ರೆ ಮಹಾತ್ಮ ಗಾಂಧೀಜಿ ಆಗಿರ್ಬೋದು, ಭಗತ್ ಸಿಂಗ್ ಆಗಿರ್ಬೋದು, ಮತ್ತೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಆಗಿರ್ಬೋದು, ಬಾಲ್ ಗಂಗಾಧರ್ ಬಾಲ್ ಗಂಗಾಧರ್ ತಿಲಕ್, ಹಲವಾರು ರೀತಿಯ ವಿದ್ವಾಂಸರಿದ್ದಾರೆ. ಇವಾಗ ಕವಿ ಪರಿಚಯವನ್ನ ನೋಡೋಣ. ಇಲ್ಲಿ ನೋಡ್ತಾ ಇರುವ ನೋಡ್ತಾ ಇದ್ದೀರಲ್ಲ ಮಕ್ಕಳೇ ನೀವು, ಇವ್ರು ಯಾರಪ್ಪ ಅಂದ್ರೆ ಕೆ ಎಸ್ ನರಸಿಂಹಸ್ವಾಮಿ. ಈ ಒಂದು ಭಾರತೀಯತೆ ಎಂಬ ಒಂದು ಪದ್ಯವನ್ನ ಬರೆದವರು ಯಾರಂದ್ರೆ ಕೆ ಎಸ್ ನರಸಿಂಹಸ್ವಾಮಿ. ಇವರ ಜನನವನ್ನ ನೋಡೋದಾದ್ರೆ ಇವರು ಜನನ ಯಾವಾಗ ಆಗ್ತದೆ ಅಂದ್ರೆ ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಹದಿನೈದರೊಳಗ ಇವರು ಮಂಡ್ಯ ಜಿಲ್ಲೆಯ ಕಿಕ್ಕೇರಿ ಎಂಬ ಒಂದು ಗ್ರಾಮದೊಳಗ ಜನಿಸ್ತಾರೆ. ಅದು ಎಲ್ಲಿ ಬರ್ತಾರೆ? ಮಂಡ್ಯ ಜಿಲ್ಲೆಯ ಕೃಷ್ಣರಾಜಪೇಟೆಯ ಕಿಕ್ಕೇರಿ ಗ್ರಾಮದೊಳಗ ಜನಿಸ್ತಾರೆ. ಎಸ್ ನರಸಿಂಹ ನರಸಿಂಹಸ್ವಾಮಿ ಇವರನ್ನ ಕನ್ನಡ ಸಾಹಿತ್ಯ ಕ್ಷೇತ್ರದೊಳಗೆ ಏನಂತ ಕರೀತಾರ ಅಂದ್ರೆ ಪ್ರೇಮ ಕವಿ ಅಂತ ಕರೀತಾರ. ಏನಂತ ಕರೀತಾರಿ? ಪ್ರೇಮ ಕವಿ ಅಂತ ಕರೀತಾರ. ಇವರು ಮಂಡ್ಯ ಜಿಲ್ಲೆಯ ಯಾವ್ದಪ್ಪ ಅಂದ್ರೆ ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಅಂತ ಒಂದು ಗ್ರಾಮದೊಳಗೆ ಜನಿಸ್ತಾರ. ಇವರು ತಮ್ಮ ಒಂದು ವಿದ್ಯಾಭ್ಯಾಸವನ್ನ, ಸ್ಟಡಿಯನ್ನ ಎಲ್ಲಿ ಮಾಡ್ತಾರ ಅಂದ್ರ ಮೈಸೂರೊಳಗಿರ್ತಕ್ಕಂಥ ಇಂಟರ್ಮೀಡಿಯೇಟ್ ಕಾಲೇಜ್ ಮತ್ತು ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಲ್ಲಿ ಅಧ್ಯಯನವನ್ನ ಮಾಡ್ತಾರೆ. ಅಷ್ಟೇ ಅಲ್ಲದೆ ಸರ್ಕಾರಿ ಸೇವೆಯಿಂದ ಸಾವಿರದ ಒಂಬೈನೂರ ಎಪ್ಪತ್ತರೊಳಗೆ ಇವರು ನಿವೃತ್ತಿಯನ್ನು ಹೊಂದ್ತಾರೆ. ಇವರು ಹಲವಾರು ರೀತಿಯ ಕಥೆ ಆಗಿರ್ಬೋದು, ಕಾದಂಬರಿಗಳನ್ನ ಬರೀತಾರ. ಇವರ ಪ್ರಮುಖ ಕವನ ಸಂಕಲನಗಳನ್ನು ನೋಡಿದಾಗ ಮೈಸೂರು ಮಲ್ಲಿಗೆ, ಐರಾವತ, ದೀಪದ ಮಲ್ಲಿ, ಉಂಗುರ, ಇರುವಂತಿಗೆ, ಶಿಲಾಲತೆ, ಮನೆಯಿಂದ ಮನೆಗೆ, ತೆರೆದ ಬಾಗಿಲು, ಸಂಜೆ ಹಾಡು, ಕನಸಿನ ಭಾರತ, ಸುಬ್ರ ಸುಬ್ರಹ್ಮಣ್ಯ ಭಾರತಿ, ಹಲವಾರು ರೀತಿಯ ಕವನ ಸಂಕಲನಗಳನ್ನ ರಚನೆ ಮಾಡ್ತಾರೆ. ಅಷ್ಟೇ ಅಲ್ಲದೆ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಇವರು ಏನ್ ಮಾಡ್ತಾರೆ ಅಂದ್ರೆ ತೆರೆದ ಬಾಗಿಲು ಎಂಬ ಒಂದು ಕವನ ಸಂಕಲನವನ್ನ ರಚನೆ ಮಾಡ್ತಾರ. ಅದಕ್ಕೆ ಏನಾಗುತ್ತೆ ಅಂದ್ರೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಹ ಸಿಗುತ್ತೆ. ಅಷ್ಟೇ ಅಲ್ಲದೆ ಇವರ ಒಂದು ದುಂಡು ಮಲ್ಲಿಗೆ ಕವನ ಸಂಕಲನಕ್ಕ ಪಂಪ ಪ್ರಶಸ್ತಿ ಸಿಕ್ಕಿದೆ.
ಈ ರೀತಿಯಾಗಿ ಈ ಕವಿ ಕೆ ಎಸ್ ನರಸಿಂಹಸ್ವಾಮಿಯವರ ಪರಿಚಯವನ್ನ ನಾವು ನೋಡ್ಬೋದು. ಈ ಒಂದು ಪ್ರಸ್ತುತ ಭಾರತೀಯತೆಯ ಒಂದು ಪದ್ಯ ಐತಲ್ಲ, ಈ ಒಂದು ಭಾರತೀಯತೆಯ ಕವನವನ್ನ ಕೆ ಎಸ್ ನರಸಿಂಹಸ್ವಾಮಿಯವರು ಬರ್ತಿರ್ತಕ್ಕಂತಹ ನವಪಲ್ಲವ ಕವನ ಸಂಕಲನ ಯಾವ್ದ್ರಿ? ನವಪಲ್ಲವ ಎಂಬ ಕವನ ಸಂಕಲನದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಯಾವುದು? ನವಪಲ್ಲವ ಎಂಬ ಕವನ ಸಂಕಲನದಿಂದ ಪ್ರಸ್ತುತ ಭಾರತೀಯತೆ ಕವನ ಸಂಕಲನವನ್ನ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಇಂತಹ ಮಹಾನ್ ಕವಿಯಾಗಿರ್ತಕ್ಕಂತಹ ಕೆ ಎಸ್ ನರಸಿಂಹಸ್ವಾಮಿ ಅವರು ಯಾವಾಗ ಅಂದ್ರೆ ಸಾವಿರದ ಎರಡ್ ಸಾವಿರದ ನಾಲ್ಕರಲ್ಲಿ ಎರಡ್ ಸಾವಿರದ ನಾಲ್ಕರಲ್ಲಿ ದೈವಾಧೀನರಾದರು, ಅವರ ಮರಣವನ್ನ ಹೊಂತಾರೆ. ಈ ರೀತಿಯಾಗಿ ಕೆ ಎಸ್ ನರಸಿಂಹಸ್ವಾಮಿ ಅವರು ಸಹ ಹಲವಾರು ರೀತಿಯ ಕಥೆ ಆಗಿರ್ಬೋದು, ಕಾದಂಬರಿ ಆಗಿರ್ಬೋದು, ಕವನಗಳನ್ನು ಬರೆಯುವುದರ ಮೂಲಕ ಜನರಿಗೆ ಏನ್ ಮಾಡ ನಮ್ಮ ದೇಶದ ಕುರಿತು ಸಮಗ್ರವಾಗಿ ತಿಳಿಸಿಕೊಟ್ಟಿದ್ದಾರೆ. ಹಾಗಾದ್ರೆ ಇವರು ಬರೆದಿರ್ತಕ್ಕಂತಹ ಭಾರತೀಯತೆ ಕುರಿತು ತಿಳ್ಕೊಳ್ಳೋಣ. ಭಾರತೀಯತೆ. ಆಕಾಶಕ್ಕೆದ್ದು ನಿಂತ ಪರ್ವತ ಹಿಮ ಮೌನದಲ್ಲಿ, ಕರಾವಳಿಗೆ ಮುತ್ತ ನೀಡುವ ಪೆರ್ತೆರೆಗಳ ಗಾನದಲ್ಲಿ, ಬಯಲು ತುಂಬ ಹಸಿರು ದೀಪ ಹಚ್ಚಿ ಹರಿವ ನದಿಗಳಲ್ಲಿ. ಆಕಾಶಕ್ಕೆದ್ದು ನಿಂತ ಪರ್ವತ ಹಿಮ ಮೌನದಲ್ಲಿ, ಕರಾವಳಿಗೆ ಮುತ್ತ ನೀಡುವ ಪೆರ್ದೆರೆಗಳ ಗಾನದಲ್ಲಿ, ಬಯಲು ತುಂಬ ಹಸಿರು ದೀಪ ಹಚ್ಚಿ ಹರಿವ ನದಿಗಳಲ್ಲಿ. ಇಲ್ಲಿ ನೀವು ಗಮನಿಸಬಹುದು ಮಕ್ಕಳೇ, ಆಕಾಶಕ್ಕೆದ್ದು ನಿಂತ ಪರ್ವತ ಹಿಮ ಮೌನದಲ್ಲಿ, ಈ ಒಂದು ಆಕಾಶದ ಎತ್ತರಕ್ಕೂ ನಿಂತಿರ್ತಕ್ಕಂತಹ ಹಿಮಾಲಯ ಪರ್ವತಗಳನ್ನು ನೀವು ಈ ಚಿತ್ರದಲ್ಲಿ ನೋಡಬಹುದು. ಹಿಮಾಲಯ ಪರ್ವತ ಉತ್ತರ ಭಾರತದಲ್ಲಿ ಕಂಡು ಬರ್ತಾವ. ಈ ಪರ್ವತ ಆಕಾಶಕ್ಕೆದ್ದು ನಿಂತ ಹಿಮ ಪರ್ವತ ಮೌನದಲ್ಲಿ, ಅದನ್ನ ಅಷ್ಟು ಶಾಂತ ರೀತಿಯಿಂದ ನಿಂತೈತಿ. ಕರಾವಳಿಗೆ ಮುತ್ತ ನೀಡುವ ಪೆರ್ದೆರೆಗಳ ಗಾನದಲ್ಲಿ ಅಂದ್ರೆ ಏನ್ರಿಪ್ಪ ಕರಾವಳಿ ಅಂದ್ರೆ ಕರಾವಳಿಗೆ ನಿಮ್ಗೆ ಗೊತ್ತು, ಭಾರತ ದಕ್ಷಿಣ ಭಾರತದೊಳಗೆ ಅರಬ್ಬಿ ಸಮುದ್ರ, ಬಂಗಾಳ ಕೊಲ್ಲಿ ಮತ್ತು ಹಿಂದೂ ಮಹಾಸಾಗರ, ಈ ಒಂದು ಮೂರು ಸಮುದ್ರಗಳನ್ನ ನೋಡ್ತಿರಲ್ಲ, ಅವು ಸಮುದ್ರಗಳ ಪೆರ್ದರೆ ಅಂದ್ರೆ ಪೆರ್ದರೆಗಳಂದ್ರೆ ದೊಡ್ಡ ದೊಡ್ಡ ಅಲೆಗಳು ಏನ್ ಮಾಡ್ತಾವ ಗಾನದಲ್ಲಿ, ಬಯಲು ತುಂಬ ಹಸಿರು ದೀಪ ಹಚ್ಚಿ ಹರಿಯುವ ನದಿಗಳಲ್ಲಿ. ಅಂದ್ರೆ ಆ ಒಂದು ಅಲೆಗಳದವಲ್ಲ, ದೊಡ್ಡ ದೊಡ್ಡ ಅಲೆಗಳ ಸಮುದ್ರದ ಆ ಅಲೆಗಳು ನಮ್ಮ ಒಂದು ಕರಾವಳಿಗೆ ಮುತ್ತು ನೀಡ್ತಾ ಇದಾವು ಅನ್ನುವಂತಹ ಆ ರೀತಿಯಾಗಿ ಕಾಣ್ತಾ ಇದಾವಂತ. ಹಸಿರು ದೀಪ ಹಚ್ಚಿ ಹರಿಯುವ ನದಿಗಳಲ್ಲಿ, ಈ ಒಂದು ನಮ್ಮ ಭಾರತ ದೇಶದಲ್ಲಿ ಹರಿತಕ್ಕಂತ ಹಲವಾರು ರೀತಿಯ ನದಿಗಳದಾವು. ಗಂಗಾ, ಯಮುನಾ, ಕೃಷ್ಣ, ತುಂಗಭದ್ರಾ, ಕಾವೇರಿ, ಗೋದಾವರಿ, ಈ ಒಂದು ಹಲವಾರು ರೀತಿಯ ನದಿಗಳಪ್ಪ ಅಂದ್ರ ಹಚ್ಚ ಹಸಿರ ಅಂದ್ರೆ ಹಚ್ಚ ಅಷ್ಟು ಚೆನ್ನಾಗಿ ಅಷ್ಟು ಸುಂದರವಾಗಿ ಕಾಣ್ತಾ ಇದಾವ ಅಂತಂದ್ರೆ ಕವಿಯವರು ಹೇಳ್ತಾ ಇದ್ದಾರೆ. ಅರ್ಥ ಆತ್ರ ಮಕ್ಕಳೇ? ಅಂದ್ರೆ ಏನ್ರಿ ಇಲ್ಲಿ ಆಕಾಶದ ಎತ್ತರಕ್ಕೂ ನಿಂತಿರ್ತಕ್ಕಂತ ಹಿಮಾಲಯ ಪರ್ವತಗಳು ಸಹ ಮೌನವಾಗಿದವು. ಅಷ್ಟೇ ಅಲ್ಲದೆ ಕರಾವಳಿಗೆ ಮುತ್ತು ನೀಡತಕ್ಕಂತ ಪೆರ್ದೆರೆಗಳ ಗಾನದಲ್ಲಿ ಅಂದ್ರೆ ಈ ಒಂದು ಸಮುದ್ರಗಳಿಂದ ಅರಬ್ಬಿ ಸಮುದ್ರ ಆಗಿರ್ಬೋದು, ಬಂಗಾಳ ಕೊಲ್ಲಿ ಆಗಿರ್ಬೋದು, ಹಿಂದೂ ಮಹಾಸಾಗರದಿಂದ ಏನಪ್ಪಾ ಅಂದ್ರೆ ಕರಾವಳಿಗೆ ಮುತ್ತ ನೀಡ್ತಾ ಇದಾವ ಅಂತ ಹೇಳಿದ್ದಾರೆ.
ನೀಲಿಯಲ್ಲಿ ಹೊಗೆಯ ಚೆಲ್ಲಿ ಯಂತ್ರಘೋಷವೇಳುವಲ್ಲಿ ಕಣ್ಣು ಬೇರೆ ನೋಟ ಒಂದು ನಾವು ಭಾರತೀಯರು. ನೀಲಿಯಲ್ಲಿ ಹೊಗೆಯ ಚೆಲ್ಲಿ ಯಂತ್ರಘೋಷವೇಳುವಲ್ಲಿ ಕಣ್ಣು ಬೇರೆ ನೋಟ ಒಂದು ನಾವು ಭಾರತೀಯರು. ನೀಲಿಯಲ್ಲಿ ಅಂದ್ರೆ ಈ ಒಂದು ಆಕಾಶ ನೀಲಿ ಆಗಿತ್ತಲ್ಲ, ಆ ಆಕಾಶ ನೀಲಿ ಒಳಗ ಯಂತ್ರಘೋಷವೇಳುವಲ್ಲಿ ಅಂದ್ರೆ ಏನ, ನೀಲಿಯಲ್ಲಿ ಹೊಗೆಯ ಚೆಲ್ಲಿ ಅಂದ್ರೆ ಈ ಒಂದು ಕಾರ್ಖಾನೆಗಳಿಂದ ಇರ್ಬೋದು, ಹಲವಾರು ರೀತಿಯ ರೈಲುಗಳಿಂದ ಏನಪ್ಪಾ ಅಂದ್ರ ಹೊಗೆಯ ಚೆಲ್ಲಿ ಅಂದ್ರೆ ಏನ, ಕಾರ್ಬನ್ ಅನ್ನ ಹೊಗೆಯನ್ನ ಬಿಡ್ತಾವಲ್ಲ. ಯಂತ್ರಘೋಷವೇಳುವಲ್ಲಿ ಅಂದ್ರೆ ಆ ಒಂದು ಯಂತ್ರಗಳ ಶಬ್ದ ಆಗುತ್ತಲ್ಲ, ಅದು ಎಷ್ಟು ಸುಂದರವಾಗಿ ಕಾಣ್ತಾ ಇದೆ. ಕಣ್ಣು ಬೇರೆ ನೋಟ ಒಂದು ನಾವು ಭಾರತೀಯರು. ಇಷ್ಟೆಲ್ಲಾ ಇದ್ರೂ ಸಹ ನಮ್ಮಲ್ಲಿ ಹಲವಾರು ರೀತಿಯ ಧರ್ಮಗಳು, ಜಾತಿಗಳು ಅದಾವ್ರಿ. ಆ ಒಂದು ಹಲವಾರು ರೀತಿಯ ಧರ್ಮಗಳು ಜಾತಿಗಳಿದ್ರೂ ಸಹ ನೋಟ ಒಂದು, ನಮ್ಮೆಲ್ಲರ ಕಣ್ಣು ಬೇರೆ ಆದ್ರೂ ಸಹ ನೋಟ ಒಂದು. ಏನಪ್ಪಾ ಅಂದ್ರೆ ಅದು ನಾವು ಭಾರತೀಯರು ಅಂತಂದು ಹೇಳ್ತಾ ಇದ್ದಾರೆ. ಹೌದ್ರಿ, ನಾವೆಲ್ಲ ಏನು ಭಾರತೀಯರು. ನಾಡಿನ ಗಡಿಗಳಲ್ಲಿ, ಬಾನಿನಲ್ಲಿ, ಕಡಲಿನಲ್ಲಿ ನಮ್ಮ ಯೋಧರೆತ್ತಿ ಹಿಡಿದ ನಮ್ಮ ಧ್ವಜದ ನೆರಳಿನಲ್ಲಿ, ಒಂದೇ ನೆಲದ ತೊಟ್ಟಿಯಲ್ಲಿ ಬೆಳೆದ ನಮ್ಮ ಕೊರಳಿನಲ್ಲಿ.
ಭಾವನೆ ನಮ್ಮಲ್ಲಿ ಐತಿ.
ನಾಡಿನೆಲ್ಲ ಗಡಿಗಳಲ್ಲಿ, ಈ ನಮ್ಮ ಒಂದು ದೇಶದ ನಾಡು ಅಂದ್ರೆ ನಮ್ಮ ದೇಶದೊಳಗ ಗಡಿಗಳಲ್ಲವ, ಅಂದ್ರೆ ಬಾರ್ಡರ್ ಒಳಗ ಗಡಿ ಒಳಗ ಏನಪ್ಪಾ ಅಂದ್ರ ಬಾನಿನಲ್ಲಿ, ಕಡಲಿನಲ್ಲಿ. ಈ ಒಂದು ನಮ್ಮ ದೇಶದೊಳಗ ನಾಡಿನೆಲ್ಲ ಗಡಿಗಳಲ್ಲಿ ಅಂದ್ರೆ ಗಡಿ ಅಂದ್ರೆ ಬಾರ್ಡರ್, ನಮ್ಮ ದೇಶವನ್ನ ಕಾಯ್ತಾ ಇರ್ತಕ್ಕಂತ ಸೈನಿಕರಾಗಿರ್ಬೋದು. ಬಾನಿನಲ್ಲಿ ಅಂದ್ರೆ ಆಕಾಶದೊಳಗ, ಆಕಾಶದೊಳಗ ಏನಪ್ಪಾ ಅಂದ್ರೆ ನಮ್ಮ ಅಲ್ಲಿ ಸಹ ನಮ್ಮ ಸೈನಿಕರಿದಾರ. ಕಡಲಿನಲ್ಲಿ, ಕಡಲು ಅಂದ್ರೆ ಸಮುದ್ರ ರೀ, ಆ ಒಂದು ಸಮುದ್ರದಲ್ಲಿಯೂ ಸಹ ನಮ್ಮ ಯೋಧರೆತ್ತಿ ಹಿಡಿದ ನಮ್ಮ ಧ್ವಜದ ನೆರಳಿನಲ್ಲಿ ಅಂದ್ರೆ ಏನ್ರಿ, ನಮ್ಮ ಯೋಧ ಅಂದ್ರೆ ನಮ್ಮ ಈ ಒಂದು ನಮಗಾಗಿ ಏನಪ್ಪಾ ಅಂದ್ರೆ ಭೂಪಡೆ ಆಗಿರ್ಬೋದು, ವಾಯುಪಡೆ, ನೌಕಾಪಡೆ ಒಳಗ ಯೋಧರು ನಮ್ಮ ದೇಶವನ್ನ ರಕ್ಷಣೆ ಮಾಡಕ ಕಾಯಕತ್ತಾರ, ನಮ್ಮನ್ನ ರಕ್ಷಣೆ ಮಾಡ್ತಾ ಇದ್ದಾರೆ. ಒಂದೇ ನೆಲದ ತೊಟ್ಟಿಲಲ್ಲಿ ಬೆಳೆದ ನಮ್ಮ ಕೊರಳಿನಲ್ಲಿ ಅಂದ್ರೆ ಏನ್ರಿ, ಒಂದ್ ನಮ್ಮ ಒಂದೇ ನೆಲದೊಳಗೆ ಹುಟ್ಟಿ ಸಹ ನಾವೇನಪ್ಪಾ ನಮ್ಮ ದೇಶದ ಬಗ್ಗೆ ಅಷ್ಟ ಅಭಿಮಾನವನ್ನ ಇಟ್ಕೊಂಡಿದ್ದೀವಿ. ನಮ್ಮ ಯುಗದ ದನಿಗಳಾಗಿ ಮೂಡಿದೆಲ್ಲ ಹಾಡಿನಲ್ಲಿ. ಈ ಒಂದು ನಮ್ಮ ಯುಗದ ದನಿಗಳಾಗಿ ಹಲವಾರು ರೀತಿಯ ಧರ್ಮಗಳು, ಜಾತಿಗಳು, ಭಾಷೆಗಳನ್ನು ನಾವು ಇಲ್ಲಿ ಕಾಣ್ಬೋದು. ಭಾಷೆ ಬೇರೆ ಭಾವ ಒಂದು, ನಾವು ಭಾರತೀಯರು. ಇಲ್ಲಿ ಏನಂದ್ರಿ, ನಮ್ಮ ಈ ಇಲ್ಲಿ ಏನಾಗೈತೆ ಅಂದ್ರಿ, ಹಲವಾರು ರೀತಿಯ ಭಾಷೆಗಳದಾವ. ಹಿಂದೂ ಆಗಿರ್ಬೋದು, ಕ್ರಿಶ್ಚಿಯನ್, ಮುಸ್ಲಿಂ, ಕನ್ನಡ, ಸಂಸ್ಕೃತ, ಹಲವಾರು ರೀತಿಯ ಭಾಷೆಗಳದಾವು. ಆ ಭಾಷೆಗಳು ಬೇರೆ ಬೇರೆ ಆಗಿದ್ರು ಸಹ, ಜನರು ಬೇರೆ ಬೇರೆ ಆಗಿದ್ರು ಸಹ ಅವರಲ್ಲಿರ್ತಕ್ಕಂಥ ಭಾವನೆ ಏನಪ್ಪಾ ಆಯ್ತಂದ್ರೆ ನಾವು ಭಾರತೀಯರು, ನಮ್ಮ ದೇಶ ಅನ್ನುವಂತ ಒಂದು ಭಾವನೆ ನಮ್ಮಲ್ಲಿ ಐತಿ. ಇಲ್ಲಿ ಹಲವಾರು ರೀತಿಯ ಜನರು ಏನಪ್ಪಾ ಅಂದ್ರೆ ವಿವಿಧ ರೀತಿಯ ಭಾಷೆಗಳನ್ನ ಮಾತಾಡ್ತಾರೆ. ಹೌದ್ರಿ, ಇಲ್ಲಿ ನೋಡಬಹುದು, ನಿಮ್ಮ ಈ ಒಂದು ಚಿತ್ರದೊಳಗೆ ಗಮನಿಸಬಹುದು. ಇಲ್ಲಿ ಏನಾಗಿದೆ ಅಂದ್ರೆ ಹಲವಾರು ರೀತಿಯ ಧರ್ಮದವರಿದ್ದಾರೆ. ಪ್ರತಿಯೊಬ್ಬರು ಸಹ ಏನ್ ಮಾಡತ್ತಾರ, ನಮ್ಮ ಭಾರತೀಯತೆ, ಭಾರತೀಯರು ಅಂತಂದ್ we are Indians, ನಾವು ಭಾರತೀಯರು ಅಂತ ಹೇಳ್ತಾ ಇದ್ದಾರೆ. ಸ್ಮರಣೆಯಲ್ಲಿ ನಮ್ಮ ಕಷ್ಟದಲ್ಲೂ ನಮಗೆ ನೆರಳ ನೀವ.
ನಾಡಿಗಾಗಿ ತನುವ ತೆತ್ತ ಹುತಾತ್ಮರ ಸ್ಮರಣೆಯಲ್ಲಿ, ನಮ್ಮ ಕಷ್ಟದಲ್ಲೂ ನೆರೆಗೆ ನೆರಳನೀವ ಕರುಣೆಯಲ್ಲಿ, ದಾರಿ ಬಳಸಿ ಏರುವಲ್ಲಿ ಬಿರುಗಾಳಿಯೇ ಮೊಳಗುವಲ್ಲಿ. ನಾಡಿಗಾಗಿ ಅಂದ್ರೆ ಏನ್ರಿ? ನಾಡಿಗಾಗಿ ತನುವ ತೆತ್ತ ಹುತಾತ್ಮರ ಸ್ಮರಣೆಯಲ್ಲಿ. ಈ ಒಂದು ನಮ್ಮ ದೇಶಕ್ಕಾಗಿ, ನಾಡಿಗಾಗಿ ಹಲವಾರು ರೀತಿಯ ಹುತಾತ್ಮರ ಸ್ಮರಣ ತಮ್ಮ ಒಂದು ಜೀವನವನ್ನ ಮುಡುಪಾಗಿಟ್ಟಾರ. ಅವರ ಸ್ಮರಣೆಯನ್ನು ನಾವು ಎಂದಿಗೂ ಮರೆಯಬಾರದು. ಅಷ್ಟೇ ಅಲ್ಲ, ನಮ್ಮ ಕಷ್ಟದಲ್ಲೂ ನೆರೆಗೆ ನೆರಳ ನೀವ ಕರುಣೆಯಲ್ಲಿ. ನಮ್ಗೆ ಯಾರ ಕಷ್ಟದೊಳಗ ಕಷ್ಟ ಕಾಲದೊಳಗ ಸಹಾಯವನ್ನ ಮಾಡ್ತಾರಲ್ಲ, ಅದನ್ನ ನಾವ್ ಯಾವ ರೀ ಯಾವತ್ತೂ ಸಹ ಮರೆಯಬಾರದು. ದಾರಿ ಬಳಸಿ ಏರುವಲ್ಲಿ ಬಿರು ಬಿರುಗಾಳಿಯೇ ಮೊಳಗುವಲ್ಲಿ. ಈ ಒಂದು ನಾವು ಸಾಧನೆಯ ಹಾದಿಯನ್ನು ಹಿಡಿದಿರ್ತಕ್ಕಂಥ ಹಲವಾರು ರೀತಿಯ ತೊಂದರೆಗಳು ಬಂದರೂ ಸಹ, ಕಷ್ಟಗಳು ಬಂದರೂ ಸಹ ಅವುಗಳನ್ನ ಏನೇನ್ ಮಾಡ್ಬೇಕಪ್ಪ ಅಂದ್ರೆ ನಾವು ಎದುರಿಸಿ ನಿಂತು ಮುನ್ನಡೆಯುವಂತ ಒಂದು ಧೈರ್ಯ ನಮ್ಮಲ್ಲಿ ಇರ್ಬೇಕಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನಾವ್ ಯಾವುದೇ ಕಷ್ಟಗಳಾಗಿರ್ಬೋದು, ಯಾವುದೇ ತೊಂದರೆಗಳಿಗೆ ಹೆದರಬಾರ್ದು. ನಾವೊಂದು ಈ ನಮ್ಮ ದೇಶಕ್ಕಾಗಿ ಹೋರಾಟವನ್ನ ಮಾಡಿರ್ತಕ್ಕಂತ, ತಮ್ಮ ಜೀವನವನ್ನು ಕೊಟ್ಟಿರ್ತಕ್ಕಂತಹ ಹುತಾತ್ಮರ ನಾವು ನೆನಪು ಮಾಡ್ಕೊಳ್ಳೋಣ ಅಂತ ಹೇಳಕತ್ತಾರ. ನಾಡಿಗಾಗಿ ತನುವ ತೆತ್ತ ಹುತಾತ್ಮರ ಸ್ಮರಣೆಯಲ್ಲಿ. ಹುತಾತ್ಮ ಅಂದ್ರೆ ದೇಶಕ್ಕಾಗಿ ಪ್ರಾಣವನ್ನ ಕೊಟ್ಟವ ಕೊಟ್ಟವರು. ಸ್ಮರಣೆ ಅಂದ್ರೆ ನೆನಪುರಿ. ಈ ಒಂದು ನಮ್ಮ ದೇಶಕ್ಕಾಗಿ ಯಾರು ಒಂದು ತಮ್ಮ ದೇಹವನ್ನ ಕೊಟ್ಟಾರಲ್ಲ, ಅಂತಹವರನ್ನ ನಾವು ನೆನಿಬೇಕು. ಅಷ್ಟೇ ಅಲ್ಲದ ನಮ್ಮ ಕಷ್ಟದಲ್ಲಿಯೂ ಸಹ ನಮಗೆ ನೆರಳನ್ನು ನೀಡಿರ್ತಕ್ಕಂಥವ್ರನ್ನು ಸಹ ನೆನಿಬೇಕು. ಮತ್ತೆ ನಮ್ಮ ಕಷ್ಟದೊಳಗ ಹಲವಾರು ರೀತಿಯ ತೊಂದರೆಗಳಾದ್ರೂ ಸಹ ಅವುಗಳನ್ನ ಎದುರಿಸಿ ಗೆಲ್ಲುವಂತ ನಮ್ಮ ಗುರಿಯ ಸಾಧನೆ ಕಡೆಗೆ ನಾವು ಹೋಗ್ಬೇಕಂತಂದ ಕೆ ಎಸ್ ನರಸಿಂಹಸ್ವಾಮಿ ಅವರು ಈ ಒಂದು ಭಾರತೀಯತೆ ಎಂಬ ಒಂದು ಪದ್ಯದೊಳಗ ಅಷ್ಟ್ ಅತ್ಯಂತ ಅದ್ಭುತವಾಗಿ ಹೇಳ್ತಾರೆ. ಅಷ್ಟೇ ಅಲ್ಲದೆ ನಮ್ಮ ಗುರಿಯ ಬೆಳಕಿನೆಡೆಗೆ ನಡೆಯುವ ಧೀರ ಪಯಣದಲ್ಲಿ ಎಲ್ಲೇ ಇರಲಿ ನಾವು ಒಂದು, ನಾವು ಭಾರತೀಯ ಅಂತ ಹೇಳ್ತಾರೆ. ನಾವು ಭಾರತೀಯರು ಅಂತಂದು ನಡೆಯುವ ಗುರಿಯ ಬೆಳಕಿನೆಡೆಗೆ, ನಮ್ಮ ಗುರಿಯ ಬೆಳಕಿನೆಡೆಗೆ ನಡೆಯುವ ಧೀರ ಪಯಣದಲ್ಲಿ, ಆ ಒಂದು ನಮ್ಮ ಗುರಿಯ ಕಡೆಗೆ ಅಥವಾ ಯಶಸ್ಸಿನ ಕಡೆಗೆ ನಾವು ಹಲವಾರು ರೀತಿಯ ತೊಂದರೆಗಳು ಬಂದರೂ ಸಹ ಅವುಗಳನ್ನ ಎದುರಿಸಿ ಮುನ್ನಡೆಯಬೇಕಂತಂದು ಹೇಳ್ತಾರೆ. ಎಲ್ಲೇ ಇರಲಿ ನಾವು ಒಂದು, ನಾವು ಭಾರತೀಯರು. ಭಾರತ ದೇಶದಲ್ಲಿ ಎಲ್ಲೇ ಇದ್ರೂ ಸಹ ನಾವು ಏನಪ್ಪಾ ಅಂದ್ರೆ ನಾವು ಭಾರತೀಯರು, ನಾವೆಲ್ಲರ ಒಂದೇ ಅಂತ ಒಂದು ಭಾವನೆಯನ್ನ ನಾವೆಲ್ಲರೂ ಸಹ ಹೊಂದ್ಬೇಕು ಅಂತಂದ ಕವಿ ನರಸಿಂಹಸ್ವಾಮಿ ಅವರು ಏನ್ ಹೇಳ್ತಿದಾರೆ, ಈ ಒಂದು ಭಾರತೀಯ ಪದ್ಧತಿಯೊಳಗ ಭಾರತದಲ್ಲಿರ್ತಕ್ಕಂಥ ಐಕ್ಯತೆಯ ಮನೋಭಾವ, ಅವರಲ್ಲಿರ್ತಕ್ಕಂಥ ಒಗ್ಗಟ್ಟು ಮತ್ತು ಅವರ ಭಾರತದಲ್ಲಿರ್ತಕ್ಕಂಥ ಸಂಸ್ಕೃತಿಯ ಪರಂಪರೆ ಆಗಿರ್ಬೋದು, ಅಲ್ಲಿರ್ತಕ್ಕಂಥ ಜನರ ಜೀವನ ಶೈಲಿ, ಅವರಲ್ಲಿರ್ತಕ್ಕಂಥ ಅವಿನಾಭಾವ ಸಂಬಂಧದ ಕುರಿತು ಸವಿವರವಾಗಿ ತಿಳಿಸಿಕೊಟ್ಟಿದ್ದಾರೆ. ಹಾಗಾದ್ರೆ ಮಕ್ಕಳೇ, ಇವಾಗ ಮಕ್ಕಳೇ ಹಾಗಾದ್ರೆ ನಾನು ನಿಮ್ಗ ಇಲ್ಲಿವರೆಗೆ ಭಾರತೀಯತೆಯ ಪದ್ಯದ ಕುರಿತು ಹೇಳಿದ್ವಲ್ಲ, ಅದರ ಕುರಿತು ಕೆಲವು ಕೆಲವು ಪ್ರಶ್ನೆಗಳನ್ನ ಕೇಳ್ತೀನಿ, ಉತ್ತರವನ್ನ ಹೇಳ್ರಿ. ಪರ್ವತ ಹಿಮ ಯಾವ ಎತ್ತರಕ್ಕೆ ಎದ್ದು ನಿಂತಿದೆ? ಈ ಒಂದು ಪರ್ವತ ಇದೆಲ್ಲ ಯಾವ ಎತ್ತರಕ್ಕೆ ಎದ್ದು ನಿಂತಿದೆ? ಇದಕ್ಕೆ ಸರಿಯಾದ ಉತ್ತರ ಪರ್ವತ ಹಿಮವು ಆಕಾಶ ಮುಷ್ ಆಕಾಶವನ್ನ ಮುಟ್ಟುವಷ್ಟು ಎತ್ತರಕ್ಕೆ ಎದ್ದು ನಿಂತಿದೆ. ಪೆರ್ದೆರೆಗಳು, ನೆಕ್ಸ್ಟ್ ಕ್ವಶನ್, ಪೆರ್ದೆರೆಗಳು ಯಾವುದಕ್ಕೆ ಮುತ್ತ ನೀಡುತ್ತಿವೆ? ಅಂದ್ರೆ ಈ ಒಂದು ಅಲೆಗಳು ಯಾವುದಕ್ಕೆ ಮುತ್ತನ್ನ ನೀಡ್ತಾ ಇದ್ದಾವೆ? ಪೆರ್ದೆರೆಗಳು ಗಗನದ ತುದಿಗೆ ಅಥವಾ ಪರ್ವತ ಶಿಖರಗಳಿಗೆ ಮುತ್ತ ನೀಡುತ್ತಿವೆ.
ತದನಂತರ ಮೂರನೇ ಪ್ರಶ್ನೆ, ಹಸಿರು ದೀಪವನ್ನು ಎಲ್ಲಿ ಹಚ್ಚಲಾಗಿದೆ? ಹಸಿರು ದೀಪವನ್ನು ಎಲ್ಲಿ ಹಚ್ಚಲಾಗಿದೆ? ಇದಕ್ಕೆ ಉತ್ತರ, ಹಸಿರು ದೀಪವನ್ನು ದಾರಿ ದೀಪದಂತೆ ಪಯಣದ ದಾರಿಯಲ್ಲಿ ಹಚ್ಚಲಾಗಿದೆ. ತದನಂತರ ನಾಲ್ಕನೇ ಪ್ರಶ್ನೆ, ಯಂತ್ರಘೋಷ ಏರುತ್ತಿರುವ ಬಗೆ ಹೇಗೆ? ಯಂತ್ರಘೋಷ ಹೇರುತ್ತಿರುವ ಬಗೆ ಹೇಗೆ? ಯಂತ್ರಘೋಷವು ಶಕ್ತಿಯುತವಾಗಿ ಸದ್ದುಗದ್ದಲವಾಗಿ ಏರುತ್ತಿದೆ. ನಂತರ ಐದನೇ ಪ್ರಶ್ನೆ, ನಮ್ಮ ಧ್ವಜವನ್ನು ಎತ್ತಿ ಹಿಡಿದವರು ಯಾರು? ನಮ್ಮ ಧ್ವಜವನ್ನು ಎತ್ತಿ ಹಿಡಿದವರು ದೇಶದ ಸೈನಿಕ.